ಸಂಭ್ರಮಾಚರಣೆಯ ಹಿನ್ನೆಲೆಯಲ್ಲಿ ಕಳೆದ ಎರಡು ದಿನದಿಂದನೂ ರಾಜ್ಯದಲ್ಲಿ ವಿಶೇಷವಾಗಿ ಎಲ್ಲ ಹಿಂದೂ ಸಮಾಜಕ್ಕೂ ಕೂಡ ಯುಗಾದಿ ಹಬ್ಬ ಹೊಸ ವರ್ಷದ ಒಂದು ಆಚರಣೆಯ ಒಂದು ದಿನ. ಈಗಾಗಲೇ ಕಳೆದ ಎರಡು ದಿನದಿಂದನೂ ಹಬ್ಬವನ್ನು ಏನು ಆಚರಣೆ ಮಾಡಿ ಇವತ್ತು ಹನ್ನೊಂದನೇ ತಾರೀಕು ಇನ್ನು ಹದಿನಾಲ್ಕು ದಿನಗಳ ಕಾಲ ಚುನಾವಣಾ ಪ್ರಚಾರ ಮಾಡ್ತಕ್ಕಂಥದ್ದಕ್ಕೆ ನಮ್ಗೆ ಅವಕಾಶ ಇರ್ತಕ್ಕಂಥದ್ದು. ಇವತ್ತು ಮೊದಲನೇ ದಿನ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ಹಳ್ಳಿಗಳು ಹಾಗೂ ನಗರ ಭಾಗದಲ್ಲೂ ಕೂಡ ಈಗ ಅಂತಿಮವಾಗಿ ಹತ್ತು ಗಂಟೆವರೆಗೂ ರಾತ್ರಿ ಈಗ ಪ್ರಚಾರ ಇದೇ ರೀತಿ ಕೈಗೊಳ್ತಾ ಇದೆ. ಬಹುಶಃ ಈಗ ತಾನೇ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಮಾತನಾಡಿ ತೆರಳಿದ್ದಾರೆ. ಎಲ್ಲೋದ್ರೂ ಕೂಡ ಇವತ್ತು ವಿಶೇಷವಾಗಿ ನಮ್ಮ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಏನಿದೆ, ಚನ್ನಪಟ್ಟಣದಲ್ಲಿ ಅತಿ ಹೆಚ್ಚು ಪ್ರಚಂಡ ಬಹುಮತವನ್ನು ನಿರೀಕ್ಷೆಯಲ್ಲಿ ಇವತ್ತು ನಾವೆಲ್ಲರೂ ಕಾದು ಕುಳಿತಿದ್ದೇವೆ. ಜನ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥದ್ದು ನಾವೆಲ್ಲ ಬಯಸಿದ್ದೇವೆ. ನೋಡಿ, ಇವತ್ತು ಒಂದು ನಾವಿಲ್ಲಿ ಬಹಳ ಸ್ಪಷ್ಟವಾಗಿ ಇಡೀ ರಾಜ್ಯದ ಜನತೆಗೆ ಗೋಚರವಾಗ್ತಕ್ಕಂಥ ವಿಚಾರ ಏನಂದ್ರೆ, ಕಳೆದ ಅದ ಕಳೆದ ಹದಿನೈದು ದಿನದಿಂದ ಏನು ನಿರಂತರವಾಗಿ ಕಳೆದ ಎರಡು ತಿಂಗಳಿಂದ ಕುಕ್ಕರ್ಗಳು, ತವಾ, ಜೊತೆಯಲ್ಲಿ ಸೀರೆಗಳು, ಹೆಣ್ಮಕ್ಳಿಗೆ ಯಾವ್ದ್ಯಾವ್ದೋ ಅವ್ರವ್ರದೇ ಆದಂಥ ರೀತಿಯಲ್ಲಿ ಆಕರ್ಷಣೆ ಮಾಡ್ತಕ್ಕಂಥದಕ್ಕೆ ಮತವನ್ನು ಅವ್ರ ಪರವಾಗಿ ಚಲಾವಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸಾಕಷ್ಟು ಇವತ್ತು ಕಾಂಗ್ರೆಸ್ನ ನಾಯಕರು ನಮ್ಮ ಜಿಲ್ಲೆಯಲ್ಲಿ ಪ್ರತಿನಿತ್ಯ ಏನು ಹಂಚ್ಕೊಂಡು ಕೂತಿದ್ದಾರೆ ಸಾಮಾನುಗಳನ್ನ. ಇವತ್ತು ಚುನಾವಣಾ ಅಧಿಕಾರಿಗಳು, ಚುನಾವಣಾ ಆಯೋಗ, ಜಿಲ್ಲಾಡಳಿತ ಹಾಗೂ ಪೊಲೀಸರು ಇವತ್ತು ಸಂಪೂರ್ಣವಾಗಿ ಕಣ್ಣನ್ನು ಮುಚ್ಕೊಂಡು ಕೂತಿದ್ದಾರೆ ಇಲ್ಲಿ. ಇಂಥ ಒಂದು ಸಂದರ್ಭದಲ್ಲಿ ಏನು ನಿನ್ನೆ ದಿನ ನಮ್ಮ ಬಿಡದಿಯ ತೋಟದ ಮನೆಯಲ್ಲಿ ನೂರೈವತ್ತಕ್ಕೂ ಹೆಚ್ಚು ಇವತ್ತು ಜನಗಳು ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ತೋಟದಲ್ಲಿ, ವಿಶೇಷವಾಗಿ ನಮ್ಮ ರಾಮನಗರ ಜಿಲ್ಲೆಯಲ್ಲೇ ನೂರೈವತ್ತು ಜನ ಕೆಲಸ ಮಾಡ್ತಕ್ಕಂಥದ್ದು ಬಿಡದಿಯ ತೋಟದ ಮನೆಯಲ್ಲಿ. ಅವರಿಗೆ ಒಂದು ಊಟದ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವೇನು ಎಲ್ಲ ತಯಾರಿಗಳನ್ನ ಮಾಡ್ಕೊಂಡಿದ್ವಿ. ನಾವೇನು ಸಾರ್ವಜನಿಕರಿಗೆ ಕರೆದು ಊಟ ಹಾಕ್ತಕ್ಕಂಥದ್ದೇನು ಪ್ರಶ್ನೆ ಇರಲಿಲ್ಲ ನಿನ್ನೆ. ಆದರೆ ಈ ಕಾಂಗ್ರೆಸ್ನ ನಾಯಕರುಗಳೇನಿದ್ದಾರೆ, ಅಧಿಕಾರದಲ್ಲಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ರಲ್ಲಿ ಅತ್ಯಂತ ನಿಸೀಮರು ಅಂತಕ್ಕಂಥದ್ದು ನಿನ್ನೆಯ ಘಟನೆ ನಮಗೆ ಸಾಕ್ಷಿ.
ಸರ್, ಕೊನೆಯದಾಗಿ ಶ್ರೀಗಳನ್ನ ನಿನ್ನೆ ಎಲ್ಲರೂ ಕೂಡ ಒಕ್ಕಲಿಗರ ನಾಯಕರು ಭೇಟಿ ಮಾಡಿ ಆಶೀರ್ವಾದ ಪಡೆದ್ರು ಅನ್ನೋ ಒಂದು ವಿಚಾರಕ್ಕೆ ಡಿ ಕೆ ಶಿವಕುಮಾರ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಸರ್ಕಾರವನ್ನು ಯಾರು ಬೀಳಿಸಿದ್ರು ಅವರೆಲ್ಲ ಒಗ್ಗೂಟಿದ್ದಾರೆ, ಶ್ರೀಗಳು ಇದೆಲ್ಲ ಹೇಳೋಕ್ ಆಗೋದಿಲ್ಲ ಅಂತಾನೂ ಕೂಡ ಹೇಳಿರುವಂತದ್ದು.
ಪರಮ ಪೂಜ್ಯ ನಿರ್ಮಲಾನಂದ ಶ್ರೀಗಳು ಯಾವುದೋ ಒಂದು ಸಮುದಾಯಕ್ಕೆ, ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥ ಪೂಜ್ಯರಲ್ಲ ಅವರು, ಗುರುಗಳಲ್ಲ ಅವರು. ಜೊತೆಯಲ್ಲಿ ಪರಮ ಪೂಜ್ಯರನ್ನ ನಾವು ರಾಜಕಾರಣಕ್ಕೆ ತಗೊಂಡು ಬರ್ತಕ್ಕಂಥದ್ದು ಸೂಕ್ತ ಅಲ್ಲ. ದಯಮಾಡಿ ಎಂದೂ ಕೂಡ ಪರಮ ಪೂಜ್ಯರನ್ನ ನಾವು ಯಾವುದೇ ಪಕ್ಷದವರಾಗಲಿ ರಾಜಕೀಯದ ವಿಷಯಗಳಿಗೆ ಅವ್ರನ್ನ ಎಳಿತಕ್ಕಂಥದ್ದು ಆಗಬಾರ್ದು.
ಎಲ್ಲ ಒಂದ್ ಕಡೆ ಒಕ್ಕಲಿಗರ ಸಮುದಾಯವನ್ನು ಹೇಳೋದಕ್ಕೆ ಈ ತರ ಒಂದು.
ಹಾಗಾಗಿ ಹಾಗಾಗಿ ಇವತ್ತು ಏನು ಉಪಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಒಂದು ಸ್ಟೇಟ್ಮೆಂಟ್ ಏನಿದೆ, ಬಹುಶಃ ಯಾವ ರೀತಿ ಅವರು ಇವತ್ತು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ ಅದಕ್ಕೆ ಉತ್ತರ ಅವರೇ ಕೊಡಬೇಕಾಗ್ತದೆ. Thank you, thank
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.